ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ವಯಸ್ಸಿಗೆ ಬಂದಿರತಕ್ಕಂತಹ ಯಾರು ವಯಸ್ಸಿಗೆ ಬಂದಿರತಕ್ಕಂತಹ ಗಂಡು ಮಕ್ಕಳು ಹೆಣ್ಮಕ್ಳು ಯಾರಿರ್ತಾರೆ, ಅವರು ದುಶ್ಚಟಕ್ಕೆ ಬಿದ್ದರೆ ಅವರನ್ನು ಪ್ರೊಟೆಕ್ಟ್ ಮಾಡ್ತಕ್ಕಂಥದ್ದು ಹೇಗೆ, ರಕ್ಷಣೆ ಮಾಡ್ತಕ್ಕಂಥದ್ದು ಹೇಗೆ, ಮತ್ತು ಅಂಥ ದುಶ್ಚಟಗಳಿಂದ ಅವರನ್ನ ಹೊರತರ್ತಕ್ಕಂಥದ್ದು ಹೇಗೆ ಅಂತ ಹೇಳಿ ಇದ್ರ ಬಗ್ಗೆ ಒಬ್ರು ತಾಯಿ ಕಮೆಂಟ್ ಮಾಡಿದ್ರು ವಾಟ್ಸಪ್. ಆ ಕಾರಣದಿಂದ ಹಿಂದೆ ಹೇಳಿದ್ದೇನೆ, ಯಾವ ಜೆಂಟ್ಸ್ಗಳು ಅಥವಾ ಸ್ತ್ರೀಯರು ಮದ್ಯಪಾನ ಇತ್ಯಾದಿ ಚಟಗಳಿಗೆ ಒಳಗಾಗ್ತಾರೆ, ಆಗೇನು ಮಾಡಬೇಕು, ಅದನ್ನು ಬಿಡಿಸ್ಲಿಕ್ಕೆ ಏನೇನು ಅಂತ ಹೇಳಿದೆ. ಇಲ್ಲಿ ವಯಸ್ಸಿಗೆ ಬಂದಿರತಕ್ಕಂಥ ಮಕ್ಕಳು ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು, ಅವ್ರ ಜು ದುಶ್ಚಟವನ್ನು ಬಿಡಿಸಲು ಏನು ಮಾಡಬೇಕು ಅದನ್ನು ತಿಳಿಸ್ಕೊಡಿ ಅಂತ ಕಮೆಂಟ್ ಮಾಡಿದ್ದೆ. ಹಾಗಾಗಿ ಈ ಚಾನಲಲ್ಲಿ ಆ ವಿಡಿಯೋ ಕೂಡ ಲಭ್ಯ ಇದೆ, ಈಗ ಈ ವಿಡಿಯೋ ಕೂಡ ಪ್ರಸ್ತುತ ಇದೆ. ಯಾರ್ಯಾರಿಗೆ ಮಕ್ಕಳಿಗೆ ಯಾರಿಗೆ ಬೇಕು ಅವ್ರು ನೋಡಿ, ಯಾರು ಗಂಡಂದಿರು ಹೆಂಡತಿರು ದುಶ್ಚಟಕ್ಕೆ ಬಲಿಯಾಗಿರ್ತಾರೆ ಅಥವಾ ಪುರುಷರು ಸ್ತ್ರೀಯರು ಯಾರು ಚಟಕ್ಕೆ ಬಲಿಯಾಗಿರ್ತಾರೆ ಅಂತ ಸಂದರ್ಭದಲ್ಲಿ ಏನು ನಡೆಯುತ್ತೆ, ಏನು ಮಾಡ್ಕೋಬೇಕು ಪರಿಹಾರ, ಅದ್ರ ಬಗ್ಗೆ ಆ ವಿಡಿಯೋದಲ್ಲಿ ನೋಡಿ. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋಣ. ಈಗ ಯೌವನದ ಮಕ್ಕಳು ಒಂದಂತಹ ಪಕ್ಷದಲ್ಲಿ ಏನಿದೆ, ಭಗವಂತ ದೇಹ ರಚನೆ ಹೇಗೆ ಮಾಡಿರ್ತಾನೆ ಅಂದ್ರೆ, ಆ ದೇಹದಲ್ಲಿ ಪ್ರತಿಯೊಂದು ಅಂಗಾಂಗಗಳಿಗೂ ಕೂಡ ಹಲವು ರೀತಿಯಾದಂಥ ಬಾಧೆಗಳು ಆಗ್ತಕ್ಕಂತಹ ಸಂದರ್ಭವಿದ್ದರೂ, ಬಾಧೆ ಆಗುವ ಲಕ್ಷಣಗಳಿದ್ದರೂ, ಬಾಧೆ ಆಗುವುದಾದರೂ ಆ ಸ್ಥಿತಿಯಲ್ಲಿ, ಯೌವನದ ಸ್ಥಿತಿಯಲ್ಲಿ ದೇಹದಲ್ಲಿ ಬಾಧೆಗಳು ಇರೋದಿಲ್ಲ. ಯಾವಾಗ ದೇಹದಲ್ಲಿ ಬಾಧೆಗಳಿರೋದಿಲ್ಲ ಅಂತ ಸಂದರ್ಭದಲ್ಲಿ ಮನುಷ್ಯ ವರ್ಗಕ್ಕೆ, ಅದು ಯೌವನದ ಸ್ಥಿತಿಯಲ್ಲಿ ಇರ್ತಕ್ಕಂತಹ ಸ್ತ್ರೀ ಹೆಣ್ಮಕ್ಳಿಗಾಗಿರೋದು ಗಂಡ್ಮಕ್ಳಿಗಾಗಿರಬಹುದು, ಈ ದೇಹ ಅಂದರೆ ಏನು, ಈ ಜೀವ ಅಂದರೆ ಏನು, ಇದು ನಷ್ಟವಾಗುತ್ತೋ ಉಳಿಯುತ್ತೋ ಹಾಳಾಗುತ್ತೋ, ಇದು ಯಾಕಿದೆ, ಇದರ ಅರ್ಥ ಏನು, ಇದಕ್ಕೆ ಕಾರಣ ಏನು, ಈ ಯಾವ ವಿಷಯಗಳ ಬಗ್ಗೆ ಕಷ್ಟ ಸುಖ ಉದ್ಧಾರ ಹಾಳು ಇದರ ಯಾವುದರ ಬಗ್ಗೆಯೂ ಕೂಡ ಆ ಜೀವಗಳಿಗೆ ನೆನಪು ಬರೋದಿಲ್ಲ ಅಥವಾ ವಿಷಯಗಳು ತಿಳಿಯೋದಿಲ್ಲ. ಒಬ್ಬ ಮನುಷ್ಯನಿಗೆ ದೇಹದಲ್ಲಿ ನೋವು ಬಂದಂತಹ ಪಕ್ಷದಲ್ಲಿ ಆ ಜೀವ ಜೀವನ ಅಂದ್ರೆ ಇಷ್ಟೇನೆ, ಜನ್ಮ ಅಂದ್ರೆ ಇಷ್ಟೇನೆ, ಮನುಷ್ಯನ ಹಣೆ ಬರನೇ ಇಷ್ಟು, ಹೀಗೆಲ್ಲ ಮಾತನಾಡ್ತಾರೆ. ಯಾಕೆ? ಆ ದೇಹ ತನ್ನಿಚ್ಛೆಯಂತೆ ಮನಸ್ಸಿಗೆ ಬಂದಂತೆ ಜಿಗಿಲಿಕ್ಕಾಗೋದಿಲ್ಲ, ಕಾರ್ಯ ಮಾಡ್ಲಿಕ್ಕಾಗಲ್ಲ.
ಒಂದು ರೀತಿಯಾಗಿ ಅದನ್ನು ನಿಯಂತ್ರಣ ಮಾಡಿಬಿಟ್ಟಿರುತ್ತೆ. ಯಾವುದಾದ್ರೂ ಒಂದು ಕಂಬಕ್ಕೆ ಹಗ್ಗವನ್ನು ಹಾಕಿ ಕಟ್ಟಿರ್ತಾರಲ್ಲ ಪ್ರಾಣಿಗಳನ್ನ, ಆ ರೀತಿಯಾಗಿ ನೋವು ಮನುಷ್ಯನನ್ನ ಕಟ್ಟಿ ಹಾಕಿರುತ್ತೆ. ಆದರೆ ಈ ಯೌವನಾವಸ್ಥೆಯಲ್ಲಿ ಆ ರೀತಿಯಾದಂಥ ಬಂಧನಗಳಿರೋದಿಲ್ಲ. ಹಾಗಾಗಿ ದೋಷಗಳಿದ್ದಂತಹ ಪಕ್ಷದಲ್ಲೂ ದೋಷಗಳಿಲ್ಲದಂತಹ ಪಕ್ಷದಲ್ಲೂ ಮುಂದಿನ ಫಲಗಳು ಗೊತ್ತಾಗದ ಕಾರಣ ಜೀವಗಳು ಮುಂದಾಲೋಚನೆ ಇಲ್ಲದೆ ಮುಂದಾಲೋಚನೆ ಇಲ್ಲದೆ ದುಶ್ಚಟಕ್ಕೆ ಒಳಗಾಗುತ್ತವೆ. ಯಾವುಗಳಿಗೆ ಬಾಧೆಯ ಬಗ್ಗೆ ಗೊತ್ತಿರುತ್ತೆ ಅವುಗಳು ಮೊದಲೇ ಎಚ್ಚೆತ್ತುಕೊಳ್ಳುತ್ತವೆ. ಅದಕ್ಕೆ ಅನುಭವ ಎಂದು ಕರೀತಾರೆ. ಈ ಹದಿನೆಂಟು ಇಪ್ಪತ್ತು ಇಪ್ಪತ್ತೈದನೇ ವಯಸ್ಸಿನಲ್ಲಿ ಆ ಜೀವಕ್ಕೆ ಏನು ಅನುಭವ ಆಗಿರುತ್ತೆ? ಈಗಿನ ಕಾಲದ ಪುಸ್ತಕದ ರಾಶಿ ಅಥವಾ ಬೆಟ್ಟವನ್ನ ಹೊತ್ತು ಹೊತ್ತು ಬೆನ್ನು ಮುರಿದೋಗಿರುತ್ತೆ. ಅದನ್ನು ಓದುವುದರೊಳಗೆ ದಿನ ಸಂಜೆ ಬೆಳಗ್ಗೆ ರಾತ್ರಿ ಗೊತ್ತೇ ಇರೋದಿಲ್ಲ, ಮಕ್ಕಳ ಜೀವನನೇ ಇರೋದಿಲ್ಲ. ಮಕ್ಕಳಿಗೆ ಅದೊಂದು ರೀತಿಯಾಗಿ ಹೊರೆ, ಒಂದು ರೀತಿಯಾಗಿ ಭೂತವಾಗಿ ಕಾಡ್ತಾ ಇರುತ್ತೆ. ಅದನ್ನು ಬಿಟ್ಟರೆ ಒಂದು ಹದಿನೈದರಿಂದ ಹದಿನೆಂಟು ವರ್ಷದವರೆಗೆ ಏನು ಮಹಾ ಫ್ರೀ ಇರ್ತಾರೆ ಅವರು, ಯಾವುದನ್ನು ತಿಳಿದಿರ್ತಾರೆ, ಏನು ಅನುಭವ ಇರುತ್ತೆ. ಶಿಕ್ಷಣದಲ್ಲಿ ಕೊಡ್ತಕ್ಕಂಥ ಪುಸ್ತಕಗಳಲ್ಲಿ ಕೊಡ್ತಕ್ಕಂತಹ ಶಿಕ್ಷಣವೇನಿದೆ ಅವರ ಕರ್ತವ್ಯಕ್ಕೆ, ಅವರ ಕಾರ್ಯಕ್ಕೆ, ಅವರು ಯಾವ ವಿಭಾಗದಲ್ಲಿ ಕಾರ್ಯವನ್ನು ಮಾಡ್ಕೊಳ್ತಾರೆ, ವಿಭಾಗವನ್ನು ಆಯ್ಕೆ ಮಾಡ್ಕೋತಾರೆ, ಆ ವಿಭಾಗದಲ್ಲಿ ಸಕ್ಷಮ ಕಾರ್ಯ ಮಾಡಲಿಕ್ಕೆ ಯೋಗ್ಯತೆ ಪ್ರಾಪ್ತಿಗೊಳಿಸ್ಕೊಳ್ಳೋದು. ಅದನ್ನು ಬಿಟ್ಟರೆ ಮನುಷ್ಯನ ಜೀವನದ ಆಯಾಮಗಳಲ್ಲಿ ಎಷ್ಟು ವಿಭಾಗಗಳಿದ್ದಾವೆ, ಎಷ್ಟು ವಿಭಾಗಗಳಿದ್ದಾವೆ. ಮನುಷ್ಯನಿಂದ ಯಾವ ರೀತಿಯಾದಂಥ ತೊಂದರೆಗಳು, ಪ್ರಕೃತಿಯಿಂದ ಯಾವ ರೀತಿಯಾದಂಥ ತೊಂದರೆಗಳು, ಆತ್ಮದಿಂದ ಯಾವ ರೀತಿಯಾದಂಥ ತೊಂದರೆಗಳು, ದೇಹಕ್ಕೆ ರೋಗ ರುಜಿನ, ಮನಸ್ಸಿಗೆ ರೋಗ ರುಜಿನಗಳು, ಜೀವನಕ್ಕೆ ರೋಗ ರುಜಿನಗಳು, ಕಷ್ಟ ಕಾರ್ಪಣ್ಯಗಳು ಇತ್ಯಾದಿ ಜ್ಞಾನ, ಇತ್ಯಾದಿ ವಿಧಾನ, ಇತ್ಯಾದಿ ವಿಜ್ಞಾನ, ಇತ್ಯಾದಿ ಅಂಶಗಳು ಎಲ್ಲ ಇರ್ತಾವೆ. ಅದ್ರ ಬಗ್ಗೆ ಆ ವಿಭಾಗದಲ್ಲಿ ಉಲ್ಲೇಖವಿಲ್ಲ, ಪರಿಣಿತಿ ಇಲ್ಲ, ಜ್ಞಾನವಿಲ್ಲ. ಆ ಕಾರಣದಿಂದ ಮಕ್ಳೇನ್ ಮಾಡ್ತಾವ, ಮಕ್ಳು ತಪ್ಪಲ್ಲಿರೋದಿಲ್ಲ, ಸಮಯನೇ ಇಲ್ಲ ಅವ್ರಿಗೆ ಕಲಿಯೋದಿಕ್ಕೆ, ಅನುಭವ ಬರ್ಲಿಕ್ಕೆ. ಈ ಶಿಕ್ಷಣದ ಜ್ಞಾನ ಏನಿದೆ ಅದು ದುಶ್ಚಟವನ್ನ ತಡೆಯುವ ಮಟ್ಟಿಗೆ ಸಂಪೂರ್ಣವಾಗಿರೋದಿಲ್ಲ. ಇದೇನೋ ಕಾರಣಗಳು ನಿಮಗೆ ಗೊತ್ತಾಯ್ತು. ಈಗ ದುಶ್ಚಟಕ್ಕೆ ಬಲಿಯಾಗಿದ್ರೆ ಅದಕ್ಕೆ ಪರಿಹಾರ ಏನು? ದುಶ್ಚಟಕ್ಕೆ ಯಾಕೆ ಬಲಿಯಾಗ್ತಾರೆ? ಒಂದು, ಆ ಜೀವಗಳಿಗೆ ಸಮರ್ಪಕವಾದಂತಹ ಪ್ರೀತಿ ಲಭ್ಯ ಆಗೋದಿಲ್ಲ.
ಎರಡನೆಯದಾಗಿ, ಆ ಮಕ್ಕಳ ಬಗ್ಗೆ ತಂದೆ ತಾಯಿಗಳು, ಕುಟುಂಬ ವರ್ಗದವರು ವಹಿಸಬೇಕಾದಂಥ ಆಸಕ್ತಿ, ವಹಿಸಬೇಕಾದಂಥ ಎಚ್ಚರಿಕೆ ವಹಿಸಿರೋದಿಲ್ಲ. ಅದಕ್ಕೆ ಏನೇ ಕಾರಣ ಇರ್ಬೋದು. ಅವ್ರ ತಂದೆ ತಾಯಿಗಳಿಗೆ ರೋಗ ಆಯಿತು, ಅವ್ರ ತಂದೆ ತಾಯಿ ಸಕ್ಷಮ ಇರಲಿಲ್ಲ, ಅವ್ರ ತಂದೆ ತಾಯಿ ಜಾಬ್ ಮಾಡ್ತಾ ಇದ್ರು, ಅವ್ರ ತಂದೆ ತಾಯಿ ಹಣ ಸಂಪಾದನೆ ಮಾಡ್ತಾ ಇದ್ರು, ಅವ್ರ ತಂದೆ ತಾಯಿ ಊರಿಂದ ದೂರ ಇದ್ರು, ಏನ್ ಬೇಕಾದ್ರೂ ಕಾರಣ ಇರಲಿ, ಮಕ್ಕಳನ್ನು ಒಂದು ಪ್ರೀತಿಯಿಂದ ನೋಡ್ತಾ ಇಲ್ಲ, ಎರಡನೇದು ಎಚ್ಚರಿಕೆಯಿಂದ ನೋಡ್ತಾ ಇಲ್ಲ, ಮೂರನೇದು ಅವರ ಭವಿಷ್ಯದ ಬಗ್ಗೆ ಆಸಕ್ತಿ ಇಲ್ಲ, ನಿಜವಾದ ಆಸಕ್ತಿ ಇಲ್ಲ. ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಹಣ ಆಸ್ತಿ ಸಂಪಾದನೆ ಮಾಡ್ತಾರೆ ಮಕ್ಕಳಿಗಾಗಿ, ಅದರ ಮಕ್ಕಳೇ ಆಸ್ತಿ ಅನ್ನೋದನ್ನು ಮರೀತಾರೆ. ಮಕ್ಕಳಿಗಾಗಿ ಎಂತೆಂತಹ ಸಮಸ್ಯೆಗಳನ್ನ ಎದುರಾಕೋತಾರೆ. ಆ ಸಮಸ್ಯೆಗಳಿಂದ ಹೊರಬರಲಿಕ್ಕೆ ಸಾಕಷ್ಟು ಕಷ್ಟವನ್ನು ಪಡ್ತಾರೆ. ಎಷ್ಟೆಷ್ಟೋ ಜನರ ಜೊತೆ ಗಲಾಟೆ, ಘರ್ಷಣ ಇತ್ಯಾದಿ ಎಲ್ಲ ಮಾಡ್ಕೋತಾರೆ. ಆದರೆ ಆ ಜೀವಕ್ಕೆ ತೋರಿಸ್ಬೇಕಾದ ಪ್ರೀತಿನೇ ತೋರಿಸೋದಿಲ್ಲ. ಆ ಮಕ್ಕಳಿಗೋಸ್ಕರ ಸರ್ವಸ್ವವನ್ನು ಕೂಡ ತ್ಯಾಗ ಮಾಡ್ತಕ್ಕಂಥ ವಿಧಾನದಲ್ಲಿರ್ತಾರೆ. ಆದ್ರೆ ಮಕ್ಕಳಿಗೆ ಆ ವಯಸ್ಸಿಗೆ ಏನ್ ಬೇಕು, ಆ ಒಂದು ಭಾವ, ಒಂದು ತಂದೆ ತಾಯಿ ಆಗಿರ್ಬೋದು, ಕುಟುಂಬ ವರ್ಗದ ಒಂದು ಪ್ರೀತಿ ಆಗಿರ್ಬೋದು, ಒಂದು ಮನಸ್ಸಿಗೆ ಧೈರ್ಯವನ್ನ ತುಂಬತಕ್ಕಂಥ ವಾತಾವರಣ ಆಗಿರ್ಬೋದು, ಒಂದು ಕಾರ್ಯಗಳೇ ಆಗಿರಬಹುದು, ಮನೋರಂಜನೆ ಆಗಿರ್ಬೋದು, ಇದ್ಯಾವುದು ಕೂಡ ಅವರು ಕೊಡೋದಿಲ್ಲ. ಹೀಗಿದ್ದಾಗ ಏನಾಗ್ತಾವೆ ಅನ್ಯ ಶಕ್ತಿಗಳು. ಯಾವ ಅನ್ಯ ಶಕ್ತಿಗಳು? ನಿಮ್ಮ ಮನು ನಿಮಗೆ ಸಂಬಂಧಪಟ್ಟಂತ ಮನುಷ್ಯ ರೂಪದಲ್ಲಿ ಇರ್ತಕ್ಕಂಥ ಸಂಬಂಧಗಳಾಗಿರ್ಬೋದು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಬಂಧು ಬಳಗ, ಚಿಕ್ಕಪ್ಪ ದೊಡ್ಡಪ್ಪ, ಅತ್ಕೇನಾದ್ನಿ, ದೇಹಗಳು, ಸ್ನೇಹಿತ ವರ್ಗ ಅಥವಾ ಗುರುತು ಪರಿಚಯ ಇರೋ ವರ್ಗ. ನೀವು ಅಲ್ಲಿ ದುಡೀರಿ, ನಾವು ನಿಮ್ಮ ಕುಡಿಯನ್ನ ಚಿವುಟುತ್ತೇವೆ ಎಂದು ತಂತ್ರ ಏನಾದರೂ ಮಾಡಿದ್ರೆ ಅವ್ರಿಗೆ ದೋಷ ಇತ್ತು ಅಂತಾನೆ ಇಟ್ಕೊಳ್ಳೋಣ, ಇಲ್ಲ ಅಂತಾನು ಅನ್ಕೊಳ್ಳೋಣ. ಅವ್ರಿಗೆ ತಂತ್ರ ಮಾಡಿದ್ರೆ ಆತ್ಮಗಳಿಗೆ ಸುಲಭ ದಾಳಿ. ಅವು ದಾಳಿ ಮಾಡಿದ ನಂತರನೇ ಆ ರೀತಿಯಾಗಿ ಪ್ರೇರೇಪಣೆಯನ್ನ ಕೊಡೋದು. ಸಂಘದಿಂದ ಸನ್ಯಾಸಿ ಕೆಟ್ಟ ಅಂತ ದೂಷಿತ ಸಂಘಗಳನ್ನ ಕೊಡ್ತಕ್ಕಂಥದ್ದು, ದೂಷಿತ ಆಚರಣೆಗಳಿಗೆ ಪ್ರೇರೇಪಿಸ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಮನುಷ್ಯ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರ್ತಾನೆ, ಅಲ್ಲೊಂದು ಆನೆ ಇದೆ, ಅದು ಬಡ್ಸುತ್ತೆ ಇವನನ್ನು, ಅವನಿಗೆ ಗೊತ್ತೇ ಇಲ್ಲ, ಅವನು ಬೀಡಿ ಸೇದ್ತಾ ಇರ್ತಾನೆ, ಸಿಗರೇಟ್ ಸೇದ್ತಾ ಇರ್ತಾನೆ, ಫೋನೇ ನೋಡ್ಕೊಂಡು ಹೋಗ್ತಾ ಇರ್ತಾನೆ. ಆದರೆ ಯಾರಾದ್ರೂ ಒಬ್ರು ಆ ಜೀವವನ್ನು ನೋಡಿ ತಡೆಯುವವರಿದ್ರೆ ಆನೆ ಅವನನ್ನು ಒಡೆದಾಕೋತ್ ತಪ್ಪುತ್ತಾ? ತಡಿತಕ್ಕಂಥವ್ರು ಯಾರಾಗಬೇಕು? ತಂದೆ ತಾಯಿಗಳು, ಕುಟುಂಬ ವರ್ಗ ಆಗಬೇಕು. ಆನೆಯಾಗಿ ಒಡೆಯೋರು ಯಾರು? ನಿಮ್ಮ ಅಕ್ಕಪಕ್ಕದ ಮನೆಯವರು, ಸ್ನೇಹಿತ ವರ್ಗ, ಸಂಬಂಧಿಕ ವರ್ಗ, ಪರಿಚಯ ವರ್ಗ, ನೀವು ಕಾಂಪಿಟೇಷನ್ ಕೊಡ್ತಕ್ಕಂಥವ್ರು ಇತ್ಯಾದಿ ಇರ್ತಾರೆ ಅಲ್ವಾ? ನೀವು ತಡಿತೀನಿ ಅಂದ್ರೆ ಹೊಡೆಯೋದು ಹೇಗೆ?
ನೀವು ತಡೆಯೋದಿಲ್ಲ, ಅವ್ರಿಗೋಸ್ಕರ ಆಸ್ತಿ ರೆಡಿ ಮಾಡ್ಲಿಕ್ಕೆ ಹೋಗಿರ್ತೀರಿ. ದುಶ್ಚಟಕ್ಕೆ ಬಲಿಯಾಗ್ತಕ್ಕಂಥದ್ದು ಇವುಗಳ ಪ್ರೇರೇಪಣೆಯಿಂದ. ಅಂತಹ ಜನರ ಸಂಘ, ಅಂತಹ ಜನರ ಸಹವಾಸ, ಎಲ್ಲಿ ಪ್ರೀತಿ ದೊರೆಯೋದಿಲ್ವೋ ಅವು ಬೇರೆ ಕಡೆ ಅಲಿತಾವೆ ಮಕ್ಕಳು, ಬೇರೆ ಆಕರ್ಷಣೆಗೆ ಒಳಪಡ್ತಾವೆ. ಆ ಬೇರೆ ಆಕರ್ಷಣೆಯಲ್ಲಿ ಬೇಡದ ಚಟಗಳನ್ನು ಕೂಡ ಮಾಡಿರ್ತಾವೆ, ದೂಷಿತ ಸ್ಥಿತಿಗೂ ಹೋಗಿರ್ತಾವೆ, ಸುಳ್ಳು ಹೇಳ್ತಾವ, ಮೋಸ ಮಾಡ್ತಾವ, ಮನೆಯಲ್ಲಿ ಇದ್ದದ್ದನ್ನೇ ಕದೀತಾವ, ಮನೆಯವರಿಗೆ ಹೊಡಿತಾವ, ಜಗಳ ಆಡ್ತಾವ, ಬೈತಾವ, ಗೌರವ ಇರೋದಿಲ್ಲ, ಅವ್ರ ಬಗ್ಗೆ ಗೌರವ ಇರೋದಿಲ್ಲ, ಕುಟುಂಬದ ಬಗ್ಗೆ ಗೌರವ ಇರೋದಿಲ್ಲ, ಯಾರಿಗೂ ಕೂಡ ಗೌರವ ಕೊಡಬೇಕು ಅನ್ನೋ ಮನಸ್ಥಿತಿ ಇರೋದಿಲ್ಲ. ಯಾಕೆಂದ್ರೆ ಒಳಗಡೆಯಿಂದ ಆ ರೀತಿಯಾಗಿ ದಾಳಿ ಮಾಡ್ತಕ್ಕಂಥವ್ರು ಬಂದು ನಿಮ್ಮ ಮಕ್ಕಳನ್ನ ಆ ರೀತಿಯಾಗಿ ರಚನೆ ಮಾಡಿ ಹಿಂಗ್ ಜುಟ್ಟಿಟ್ಕೊಂಡಿರ್ತಾರೆ. ಅದರ ನಂತರನೇ ಅವ್ರ ಮನೆಯಲ್ಲಿ ಹೊಡೆಯೋದು, ವಸ್ತುಗಳನ್ನ ಎಸೆಯೋದು, ಮಾತು ಕೇಳೋದಿಲ್ಲ, ಕೋಪ ಮಾಡ್ಕೊಳ್ಳೋದು, ವಸ್ತುಗಳನ್ನ ಕದಿಯೋದು, ಅಥವಾ ನನ್ಗೆ ಆಸ್ತಿ ಬೇಕು ಅನ್ನೋದು, ಹಣ ಬೇಕು ಅನ್ನೋದು, ಒಡವೆ ಬೇಕು ಅನ್ನೋದು, ಕೊಡ್ದಿದ್ರು ನೋಡಿ ನಿನ್ಗೆ ಹೊಡಿತೀನಿ ಅನ್ನೋದು, ಕೊಡ್ದಿದ್ರು ನೋಡಿ ನೀನ್ ಕೊಲೆ ಮಾಡ್ತೀನಿ ಅನ್ನೋದು, ಇದೆಲ್ಲ ಕೂಡ ಬರೋದೇ ಯಾರು ಬಂದು ಹಿಂಗ್ ಜುಟ್ಟಿಟ್ಕೊಂಡಿರ್ತಾರೆ ಅದರ ನಂತರನೇ. ಬೇಕಾದ್ರೆ ನೀವು ವೀಕ್ಷಿಸಿ, ಎಂತೆಂಥ ಅಧಿಕಾರಿಗಳ ಮಕ್ಕಳನ್ನು ಬಿಟ್ಟಿಲ್ಲ, ಎಂತೆಂಥ ರಾಜಕೀಯ ವರ್ಗದವ್ರ ಮಕ್ಕಳನ್ನು ಬಿಟ್ಟಿಲ್ಲ, ಎಂತೆಂಥ ಧಾರ್ಮಿಕ ವರ್ಗದವ್ರ ಮಕ್ಕಳನ್ನು ಬಿಟ್ಟಿಲ್ಲ. ಯಾವಾಗ ನಿಯಂತ್ರಣ ತಪ್ಪಿ ಹೋಗುತ್ತೆ ಮಕ್ಕಳ ಮೇಲೆ, ಆಗ ಅವುಗಳನ್ನು ಉಳಿಸ್ಕೊಳ್ಳೋದು ಕಷ್ಟ, ಅಷ್ಟರ ಮಟ್ಟಿಗೆ ವಿಪರೀತ ಆಗಿರ್ತ. ಹಾಗಾಗಿ ಅದಕ್ಕೆ ಪರಿಹಾರ ಅಂದ್ರೆ ಭಗವಂತನೇ ದಾರಿ, ಅದ್ ಬಿಟ್ಟರೆ ಬೇರೆ ಯಾವುದು ಮಾರ್ಗ ಇರೋದಿಲ್ಲ. ಆ ರೀತಿಯಾಗಿ ದುಶ್ಚಟಗಳಿಗೆ ಬಲಿಯಾಗಿರ್ತಾವೆ ಅಂತಂದ್ರೆ, ನಾನು ಅರಿಷಡ್ವರ್ಗಗಳನ್ನ ಹೇಳಿದ್ದೇನೆ, ಕಾಮಕ್ರೋಧ ಲೋಭ ಮೋಹದ ಮಾತ್ಸರ್ಯ ಎಂಬತಕ್ಕಂಥ ಅರಿಷಡ್ವರ್ಗಗಳು. ಇವುಗಳಲ್ಲಿ ಯಾವುದಾದ್ರೂ ಒಂದು, ಎರಡು, ಮೂರು ಈ ರೀತಿಯಾಗಿ ಆ ಮಕ್ಕಳ ದೇಹ ಹೊಕ್ಕಿರ್ತಾವೆ. ಅದು ಶತ್ರುನೇ ಬರಬೇಕು, ಆತ್ಮಗಳೇ ಬರ್ಬೇಕಂತ ಇರೋದಿಲ್ಲ. ಆತ್ಮಗಳ ರೂಪದಲ್ಲಿ ಬಂದಿರ್ತಾವೆ, ಅವಕ್ಕೆ ದೇಹ ಇಲ್ಲ, ಅದರ ರೂಪದಲ್ಲಿ ಬಂದಿರ್ತಾವೆ. ಅಂದ್ರೆ ಇನ್ನೊಂದು ಆತ್ಮಗಳ ದಾಳಿ ಖಂಡಿತ ಆಗಿರುತ್ತೆ. ಅದರ ನಿವಾರಣೆಗೆ ನೀವು ದೋಷ ಪರಿಶೀಲನೆಯನ್ನ ಮಾಡಿಸ್ಬೇಕು. ಮನೆಯಲ್ಲಿ ನಿಮ್ಮ ಇಷ್ಟದೈವ ಕುಲದೈವವನ್ನು ಚೆನ್ನಾಗಿ ಪೂಜೆ ಮಾಡಬೇಕು. ಅದರ ಜೊತೆ ಜೊತೆಗೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿಕೊಂಡು ದೋಷ ಇತ್ಯಾದಿಗಳಿದ್ರೆ ಪರಿಶೀಲನೆಯನ್ನ ಮಾಡಿಕೊಂಡು ಮಕ್ಕಳಿಗೆ ತೋರಿಸ್ಬೇಕಾದ ಪ್ರೀತಿ ವಾತ್ಸಲ್ಯ ನೀವು ತೋರಿಸಿನೇ ನಡಿಬೇಕು. ಅದನ್ನ ಬಿಟ್ಟು ನೀವು ಇಲ್ಲ ನಾನು ಅಪ್ಪ, ಇಲ್ಲ ನಾನು ಅಮ್ಮ ಅಂತ ತೋರ್ಸಕ್ ಹೋಗ್ತೀನಿ, ನಿಮ್ಮ ಅಪ್ಪ ಅಮ್ಮನ ಸ್ಥಾನ ಎಲ್ಲ ಅವು ತೆಗ್ದಾಕ್ಬಿಟ್ಟಿರ್ತಾವ. ಆ ಪ್ರೀತಿ ವಾತ್ಸಲ್ಯ ಇತ್ಯಾದಿ ಎಲ್ಲ ತೆಗ್ದಾಕ್ಬಿಟ್ಟಿರ್ತಾವ. ಹೊಡೆಯಲಿಕ್ಕೆ, ಕಳ್ತನ ಮಾಡ್ಲಿಕ್ಕೆ, ಇಲ್ಲ ನನ್ನ ಆಸ್ತಿ ಕೊಡು ಅನ್ನೋ ಮಟ್ಟಿಗೆ ಹೋಗಿರ್ತಾವ ಆ ಮಕ್ಕಳ ವರ್ಗ. ಹಾಗಾಗಿ ಆ ಟೈಮಲ್ಲಿ ನೀವು ಏನು ಕೇಳ್ತೀನಿ ಅಂದ್ರೆ ಅದಕ್ಕೆ ತದ್ವಿರುದ್ಧವಾದಂತಹ ಫಲಿತಾಂಶಗಳು ಲಭ್ಯವಾಗ್ತಾವೆ. ಅದರಿಂದಾಗಿ ಭಗವಂತನ ಸಾನ್ನಿಧ್ಯವೇ ಪರಿಹಾರ. ನೀವು ಭಗವಂತನಲ್ಲಿ ಶರಣಾದ್ರೆ, ನಿಮ್ಮ ಆಚರಣೆಗಳು ಸಕಾರಾತ್ಮಕವಾಗಿದ್ರೆ ನಿಮಗೂ ಕೂಡ ಮಕ್ಕಳ ಪ್ರೀತಿ ವಾತ್ಸಲ್ಯ ಆ, ಬೇಕು ಅಂತ ಭಾಗ್ಯ ನೀವು ತಗೊಂಡ್ರೆ, ಭಗವಂತನಿಂದ ಪಡ್ಕೊಂಡ್ರೆ, ಮತ್ತು ನಿಮ್ಮ ಮಕ್ಕಳು ಉದ್ಧಾರ ಆಗೋದು, ಮತ್ತು ನಿಮ್ಮ ಮನೆ ಬೆಳೆಯೋದು, ಅಥವಾ ನಿಮ್ಮ ಕುಟುಂಬ ಬೆಳಗು ಬೆಳಗೋದು, ನಿಮ್ಮ ವಂಶ ಉಳಿಯೋದು, ಅದು ನಿಮ್ಮ ಹಣೆ ಬರದಲ್ಲಿ ಇದ್ರೆ, ಇಲ್ದಿದ್ರೂ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿದ್ರೆ ನೀವು ಎಷ್ಟರ ಮಟ್ಟಿಗೆ ಪರಿವರ್ತನೆಯಾಗಿ ಎಷ್ಟರ ಮಟ್ಟಿಗೆ ಸಕಾರಾತ್ಮಕ ಮಾರ್ಗಗಳಲ್ಲಿ ಸಾಕ್ತೀರಾ, ಅದರನುಸಾರವಾಗಿ ಮಕ್ಕಳ ದುಶ್ಚಟಗಳನ್ನ ಬಿಡಿಸ್ಬೋದು.
ಅನ್ಯ ವಿಧಾನದಲ್ಲಿ ಅಲ್ಲಿ ಚಿಕಿತ್ಸೆ ಕೊಡ್ತಾರಂತ ಅಲ್ಲೋಗಿ, ಇಲ್ಲಿ ಚಿಕಿತ್ಸೆ ಕೊಡ್ತಾರಂತ ಇಲ್ಲಿ ಹೋಗಿ, ಜಮೀನ್ ಮಾರಿ, ಮನೆ ಮಾರಿ, ದುಡ್ಡು ಮಾರ್ಕೊಂಡು, ಒಡವೆ ಮಾರ್ಕೊಂಡು ನೀವು ಲಕ್ಷ ಕೊಟ್ಟರು ಅಲ್ಲ ಕೋಟಿ ಕೊಟ್ರು ಕೂಡ ಪರಿಹಾರ ಮಾಡ್ಲಿಕ್ಕೆ ಆಗೋದು. ಏಕೆಂದ್ರೆ ಈ ಒಂದು ಸಮಸ್ಯೆ ಏನಿದೆ, ಇದು ಸಮಸ್ಯೆ ಆಂತರಿಕ ಸಮಸ್ಯೆ, ಗೌಪ್ಯವಾಗಿರ್ತಕ್ಕಂಥದ್ದು, ಗೋಚರವಾಗ್ತಕ್ಕಂತಹ ದೇಹದಲ್ಲಿ ರೋಗ ರುಜಿನಗಳಲ್ಲ. ಯಾವುದೋ ಒಂದು ಆಹಾರದ ಮೂಲಕ, ವಸ್ತುಗಳ ಮೂಲಕ, ಈ ಡ್ರಗ್ಸ್ ತಗೊಳ್ಳೋದ್ರ ಮೂಲಕ ಬಂದಿರತಕ್ಕಂಥದ್ದಲ್ಲ. ಡ್ರಗ್ಸ್ ಇತ್ಯಾದಿ ಚಟಗಳಿಗೂ ಗುರಿಯಾಗಿದ್ದರೆ ಅಲ್ಲಿ ಆತ್ಮಗಳ ಹಾವಳಿಯೇ ಇರ್ತಕ್ಕಂಥದ್ದು. ಆತ್ಮಗಳ ಹಾವಳಿ ಇಲ್ಲದೆ ಯಾವ ಜೀವ ಇಂಥ ಕಾರ್ಯಗಳಿಗೆ ಹೋಗೋದು? ಬೇಕಾದ್ರೆ ಪ್ರಪಂಚಾದ್ಯಂತ ಜೀವಗಳು, ಮನುಷ್ಯ ವರ್ಗ ಇದೆ, ಮಕ್ಕಳೆಲ್ಲ ಇದ್ದಾರೆ ನೋಡಿ, ಕಷ್ಟಪಡ್ತಾರೆ, ಬೀಡಿ ಸೇದೋದಿಲ್ಲ, ಕೂಲಿ ಮಾಡ್ತಾರೆ, ಡ್ರಿಂಕ್ಸ್ ಮಾಡೋದಿಲ್ಲ, ಇನ್ನೊಬ್ಬರ ಕೈಯಡಿಯಾಳಾಗಿ ಕಾರ್ಯವನ್ನು ಮಾಡ್ತಾರೆ, ಇಸ್ಪೀಟ್ ಆಡೋದಿಲ್ಲ, ಡ್ರಗ್ಸ್ ತಗೊಳ್ಳೋದಿಲ್ಲ, ಇತ್ಯಾದಿ ಕಾಮುಕ ಕಾರ್ಯಗಳಲ್ಲಿ ತೊಡಗೋದಿಲ್ಲ, ಶ್ರಮ ಪಡ್ತಾವೆ, ಚಿಕ್ಕ ಪುಟ್ಟ ವ್ಯವಹಾರಗಳಾಗ್ಲಿ ಮಾಡ್ಕೊಂಡು ಉದ್ಧಾರ ಆಗ್ತಾ. ಎಷ್ಟೆಷ್ಟು ಜನ ಸಿಗ್ತಾರೆ, ಲಕ್ಷಾಂತರ ಮಂದಿ ಸಿಗ್ತಾರೆ. ಆದ್ರೆ ಅವರಲ್ಲಿ ಭಗವಂತನಲ್ಲಿ ಶರಣಾಗತಿ ಇರುತ್ತೆ, ಒಳ್ಳೆತನ ಇಟ್ಕೊಂಡಿರ್ತಾರೆ. ಒಳ್ಳೆತನ ಅಂದ್ರೇನು? ಯಾರಿಗೂ ಅನ್ಯಾಯ ಮಾಡಬಾರ್ದು, ಮೋಸ ಮಾಡ್ ಇದನ್ನ ಮಾಡದೇ ಇದ್ರೆ ಏನಾಗತ್ತೆ? ಆ ದೇಹವನ್ನು ಆರೋಗ್ಯಪೂರ್ಣವಾಗಿ ಉಳಿಸ್ತಾನೆ, ಬುದ್ಧಿಯನ್ನು ಆರೋಗ್ಯಪೂರ್ಣವಾಗಿ ಉಳಿಸ್ತಾನೆ. ಆರೋಗ್ಯ ಆಯಸ್ಸಿನಾದ್ಯಂತ ಬದುಕಲಿಕ್ಕೆ ಕಷ್ಟವೋ ಸುಖವೋ, ಕಡಿಮೆ ಅರ್ಜನೆ ಮಾಡ್ತಾರೋ ಹಣನ, ಹೆಚ್ಚು ಅರ್ಜನೆ ಮಾಡ್ತಾರೋ, ಬದುಕಲಿಕ್ಕೆ ಆಧಾರ ಆಗುತ್ತೆ. ಈಗ ಹಣ ಇರ್ತಕ್ಕಂಥವ್ರಿಗೆ, ಮಕ್ಕಳಿಗೆ ದೇಹದಲ್ಲಿ ಆರೋಗ್ಯ ಇರಲ್ಲ, ದೂಷಿತ ವಾತಾವರಣ, ಬುದ್ಧಿಯೇ ದೂಷಿತವಾಗಿರುತ್ತೆ. ಆ ಸಂದರ್ಭದಲ್ಲಿ ಅಸ್ತಿತ್ವವೇ ಡೋಲಾಯಮಾನವಾಯ್ತಾ, ಉಳಿಸ್ಕೊಳ್ಳೋದು ಹೇಗೆ? ಹಾಗಾಗಿ ಭಗವಂತನೇ ಆಧಾರ. ನೀವು ಅವ್ರ ಮಾತು ಕೇಳ್ಕೊಂಡು ನೀವು ಅದನ್ನ ಮಾಡಿದ್ರಾಗತ್ತೆ, ಇದನ್ನ ಮಾಡಿದ್ರಾಗತ್ತೆ, ಹೀಗೆ ಪರಿಹಾರ ಮಾಡ್ಬೇಕು, ಹೀಗೆ ಖಂಡಿತ ದೈವಿಕ ಪರಿಹಾರಗಳನ್ನು ಅವಶ್ಯವಾಗಿ ಮಾಡಿ. ದೈವಿಕ ಪರಿಹಾರಗಳನ್ನು ಅವಶ್ಯವಾಗಿ ನೀವು ಮಾಡಿ. ಅವ್ರಿಗೆ ಆಚಾರ್ಯರಿಗೆ ಸರಿ ಗೊತ್ತಿರುತ್ತೆ, ಹಿಂದ್ಲಾಗೆ ಏನು ಸಂಸ್ಕೃತವನ್ನು ಓದಿರೋದಿಲ್ಲ, ಪರಿಣಿತಿಯನ್ನು ಪಡೆದಿರೋದಿಲ್ಲ, ಆದ್ರೆ ಅವರಲ್ಲಿ ಒಳ್ಳೆ ಭಾವ ಇದ್ದರೆ ಶಾಸ್ತ್ರ ಏನ್ ಬೇಕಾಗಿಲ್ಲ. ಒಬ್ಬ ಆಚಾರ್ಯರು ಯಾರಿರ್ತಾರೋ ಅವರಲ್ಲಿ ಶುದ್ಧ ಮನಸ್ಸಿದ್ದರೆ, ಒಂದು ಸಕಾರಾತ್ಮಕ ಗುಣ ನಡೀತಾ ಇದ್ದರೆ ನೀವು ಕಣ್ಣು ಮುಚ್ಕೊಂಡು ಪೂಜೆ ಮಾಡಿಸ್ಬೋದು, ಅವ್ರ ಜೊತೆ ಯಜ್ಞ ಮಾಡಿದ ಸಮಾನ. ಆದ್ರೆ ಯಾರಲ್ಲಿ ಕುಟಿಲತೆ ಇರುತ್ತೆ, ಮೋಸ ಇರುತ್ತೆ, ಅವರಿಗೆ ಸಂಸ್ಕೃತ ಗೊತ್ತಿರುತ್ತೆ, ಜ್ಞಾನ ಗೊತ್ತಿರುತ್ತೆ, ಮಂತ್ರ ಗೊತ್ತಿರುತ್ತೆ, ಭಕ್ತಿಯನ್ನು ಆಚರಣೆ ಮಾಡ್ತಾರೆ, ಅದರಲ್ಲೂ ಸುಳ್ಳು ಬೆರೆಸಿರ್ತಾರೆ, ನಟನೆಯನ್ನು ಬೆರೆಸಿರ್ತಾರೆ. ಇಂಥವ್ರ ಹತ್ರ ನೀವು ಲಕ್ಷ ತಗೊಂಡೋಗಿ ಅದನ್ನ ಪೂಜೆ ಮಾಡಿಸಿದ್ರು ಅದು ಪರಿಹಾರ ಆಗೋದಿಲ್ಲ. ಯಾಕೆಂದ್ರೆ ಅವ್ರಲ್ಲಿ ಪುಣ್ಯ ಇರೋದಿಲ್ಲ, ಪಾಪ ಇರುತ್ತೆ. ಯಾವ ಜೀವ ಸಕಾರಾತ್ಮಕ ಯೋಗ್ಯವಾಗಿರುತ್ತೋ, ಶುದ್ಧವಾಗಿರುತ್ತೋ, ಭಗವಂತನಿಗೆ ಹತ್ರವಾಗಿರುತ್ತೋ, ಅಲ್ಲಿ ನೀವು ದಕ್ಷಿಣೆ ಇಲ್ಲದೆ, ನೀವು ವ್ರತಾಚರಣೆ ಇಲ್ಲದೆ ಒಂದು ಚಿಕ್ಕ ಪುಟ್ಟ ಪೂಜೆ ಮಾಡಿಸಿದ್ರು ಕೂಡ ಭಗವಂತನಲ್ಲಿ ನಿಮ್ಮಲ್ಲಿ ನೀವು ಸಮರ್ಪಣೆ ಮಾಡಿಕೊಂಡ್ರು ಪರಿಹಾರ ಆಗ್ತಾ. ಹಾಗಾಗಿ ಮಕ್ಕಳನ್ನ ನೀವು ದುಶ್ಚಟಗಳಿಂದ ಹೊರ ತರಬೇಕಂದ್ರೆ ಅವ್ರನ್ನ ಪ್ರೀತಿ ವಾತ್ಸಲ್ಯದಿಂದ ಕಾಣಿ. ಎಂಥ ಕೆಟ್ಟವರೇ ಆಗಿರಲಿ, ಏನು ಕೆಟ್ಟದ್ದು ಕೆಟ್ಟದನ್ನ ಏನು ಒಳ್ಳೇದು ಕೆಟ್ಟದ್ದು ಎಲ್ಲ ಭೂಮಿ ಮೇಲೆ ಬಿಟ್ಟೇ ಹೋಗುತ್ತೆ, ಯಾವ ಮನುಷ್ಯನೂ ಏನು ಉಳಿಯೋದಿಲ್ಲ. ಆದರೆ ಮಕ್ಕಳ ಸಂಪತ್ತು ಎಂಬತಕ್ಕಂಥದ್ದನ್ನು ನೀವು ಉಳಿಸ್ಕೋಬೇಕಂದ್ರೆ ಅವ್ರು ತಪ್ಪು ಮಾಡಿರ್ತಕ್ಕಂಥದ್ದಕ್ಕೆ ನಾವು ಕೂಡ ಪರೋಕ್ಷವಾಗಿ ಕಾರಣ ಆಗಿರ್ತೀವಿ ಅಂತ ಹೊಟ್ಟೆಗೆ ಹಾಕೊಂಡು ಆ ಮಕ್ಕಳಿಗೆ ಪ್ರೀತಿ ವಾತ್ಸಲ್ಯವನ್ನು ತೋರಿಸಿ ಆ ಮಕ್ಕಳನ್ನ ಒಂದು ಸಕಾರಾತ್ಮಕ ನಡೀಲಿಕ್ಕೆ ಸಹಕಾರವನ್ನು ಕೊಟ್ಟು ಅವ್ರನ್ನ ಅವ್ರ ಪಾಡಿಗೆ ಅವ್ರು ನಡೀತಾ ಬಲವಂತವಾಗಿ ಬಗ್ಗಿಸ್ಲಿಕ್ಕೆ ಹೋಗ್ಬಿಡಿ, ಮುರಿದೋಗ್ಬಿಡ್ತಾರೆ. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಹಂತ ಹಂತವಾಗಿ ಅವ್ರಿಗೆ ಅಂತಂತ ಜ್ಞಾನವನ್ನು ಕೊಡ್ತಾರೆ. ನೋಡು, ನೀನು ಈ ದಾರಿಲಿ ಹೋದ್ರೆ ನೀನು ಹಾಳಾಗ್ತೀಯ, ನೀನು ಈ ದಾರಿಲಿ ಹೋದ್ರೆ ಮತ್ತೆ ಮನೆಗೆ ತಿರುಗಿ ಬರೋದಿಲ್ಲ, ನೀನು ಈ ದಾರಿನಲ್ಲಿ ಹೋದ್ರೆ ನಿನಗೆ ಇಂಥ ಗತಿ ಪ್ರಾಪ್ತಿ ಆಗುತ್ತೆ, ಇಂಥ ದೂಷಿತ ವಾತಾವರಣ ನಿರ್ಮಾಣ ಆಗುತ್ತೆ. ಈ ರೀತಿಯಾದಂಥ ಜ್ಞಾನ, ವಿಚಾರ ಮತ್ತು ಭಯ ಇದನ್ನು ಕೂಡ ಕೊಟ್ಟು ಆಗ ನಿಮ್ಮ ಮಕ್ಕಳನ್ನು ನಿಮ್ಮ ಪಾಲಿಗೆ ಅದು ಶುದ್ಧವಾಗಿ ಉಳಿಸ್ತಾರೆ. ಸಮಯ ಹಿಡಿಯುತ್ತೆ. ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ದಾರಿ ತಪ್ಪಿದ್ರೆ ಮತ್ತೆ ಸರಿ ದಾರಿಗೆ ಬರ್ತಾರೆ. ಅದಕ್ಕೆ ಸಮಯ ಹಿಡಿಯುತ್ತೆ. ಭಗವಂತನನ್ನ ಪ್ರಾರ್ಥಿಸಿ ನಿಮ್ಮ ನಿಮ್ಮ ಇಷ್ಟ ದೈವ ಯಾವುದಿರುತ್ತೆ ಅಲ್ಲೇ ಶರಣಾದ್ರೂ ಕೂಡ ನಿಮ್ಮ ಮಕ್ಕಳನ್ನ ಉಳಿಸ್ಕೋಬೋದು. ನಿಮ್ಮ ಕುಲದೈವ, ಮನೆ ದೈವ ಏನಿರುತ್ತೆ ನಿಷ್ಠೆಯಿಂದ ನೀವು ಅಲ್ಲೇ ಶರಣಾದ್ರೂ ಕೂಡ ಆ ಒಂದು ಮಕ್ಕಳನ್ನು ಉಳಿಸ್ಕೋಬೋದು. ಈ ರೀತಿ ಆಗೋದಕ್ಕೆ ಹಿನ್ನೆಲೆಗೆ ಒಂದು ಕಾರಣ ಹೇಳ್ತೇನೆ. ನೀವು ಪಿತೃಗಳನ್ನು ಸರಿಯಾಗಿ ಪೂಜೆ ಮಾಡದೇ ಇದ್ರೆ, ಅವರಿಗೆ ಸರಿಯಾದ ಆಚರಣೆ ಮಾಡದೇ ಇದ್ರೆ, ಮನೆ ದೈವ ಕುಲದೈವದ ಪೂಜೆ ಆಚರಣೆಯನ್ನು ಸರಿಯಾಗಿ ನೀವು ಮಾಡದೇ ಇದ್ರೆ, ಜೊತೆಗೆ ಅವ್ರ ಪೂಜೆಯನ್ನು ಮಾಡ್ಕೊಂಡು ಬಂದು ಇಲ್ಲಿ ಮೋಸ, ವಂಚನೆ ಇತ್ಯಾದಿ ಕಾರ್ಯಗಳನ್ನು ಮಾಡ್ತಾ ಇದ್ರೆ ನಿಮ್ಮ ವಂಶದ ಮುಂದಿನ ಕುಡಿಗಳೇನಿರ್ತಾವೆ ಅವೇ ದೂಷಿತ ಆಗ್ಬಿಡ್ತಾವೆ, ಅವು ನಿಮ್ಮ ಪಾಲಿಗೆ ಉಳಿಯೋದಿಲ್ಲ. ಹಾಗಾಗಿ ನ್ಯಾಯ ಸಂಪಾದನೆ, ನ್ಯಾಯವಾದಂಥ ಆಚರಣೆ, ಭಗವಂತನ ಭಕ್ತಿ ಇತ್ಯಾದಿಗಳನ್ನ ಏನಿದೆ ಅದನ್ನು ಕ್ರಮಬದ್ಧವಾಗಿ ನಡೆಸ್ಬೇಕು. ಆಗ್ಲೇ ನಿಮ್ಮ ಮುಂದಿನ ಸುಖಗಳು ಏನು ರೋಗಗ್ರಸ್ತವಾಗದೆ ಆರೋಗ್ಯಪೂರ್ಣವಾಗಿ ಉಳಿತಕ್ಕಂಥದ್ದು. ಆ ರೋಗಗ್ರಸ್ತವಲ್ಲದ ಸ್ಥಿತಿ ಯಾವುದು? ಅದರಲ್ಲಿ ಬರ್ತಕ್ಕಂಥದ್ದು ಮಕ್ಕಳು ಕೂಡ ಒಂದು. ಆಸ್ತಿ, ಹಣ, ಹೆಸರು, ಕೀರ್ತಿ, ಹಾಗೆಯೇ ನಿಮ್ಮ ಮೂಲ ಆಸ್ತಿ ಮಕ್ಕಳು, ಮೊಮ್ಮಕ್ಕಳು, ಇವರು ರೋಗಗ್ರಸ್ತವಾಗದೆ ಉಳಿತಕ್ಕಂಥದ್ದು. ಹೀಗೆ ತಮ್ಮ ಮಕ್ಕಳನ್ನು ತಾವು ದುಶ್ಚಟಗಳಿಂದ ಕಾಪಾಡ್ಕೋಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮತ್ತು ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಳ್ಳೋದು, ಮಾಕೆಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರಮಂತ್ರ ಬಾಧೆಗಳನ್ನು ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಈ ಒಂದು ಧೂಪದ ಪೌಡರ್ನ ಬಳಸ್ಬೋದು. ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನೀವು ಬಳಸೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಹೊರಗಳಿಗೆ ಗೂಡೋದು ಇತ್ಯಾದಿ ಕಾರ್ಯಗಳಾಗುತ್ತೆ. ಇದರಲ್ಲಿ ಒಂದು ಕಂಡೀಷನ್ ಇದೆ. ಏನು? ಈ ಧೂಪದ ಪೌಡರ್ನ ಬಳಸತಕ್ಕಂಥ ಸಂದರ್ಭದಲ್ಲಿ ವ್ಯವಹಾರಗಳು ಚೆನ್ನಾಗಿರ್ತವೆ. ನಿಲ್ಲಿಸಿದಂಥ ಪಕ್ಷದಲ್ಲಿ ಅಂತಹ ಕಾರ್ಯಗಳಲ್ಲಿ ಅಡಚಣೆಗಳು ಕೂಡ ಆಗುತ್ತೆ. ಇದನ್ನ ಕಂಟಿನ್ಯೂಸ್ ನೀವು ನಿರಂತರ ಬಳಸ್ತಕ್ಕಂಥದ್ದು ಉತ್ತಮವಾದದ್ದು. ಈ ವಿಷಯ ನಿಮ್ಗೆ ಮೊದಲೇ ತಿಳಿದಿರಲಿ. ಹಾಗೆ ಬೇಕಾದವರು ಅದನ್ನು ಬಳಸ್ಬೋದು. ಓ, ಇದನ್ನು ನಿರಂತರ ತಗೋಬೇಕಂತೆ, ಯಾವಾಗಲೂ ಹಣ ಖರ್ಚು ಮಾಡ್ಬೇಕಂತೆ, ಈ ಮನಸ್ಥಿತಿ ಇರುತ್ತೆ. ಆಯ್ಕೆ ನಿಮ್ಮದು. ನಿಮಗೆ ಅಲ್ಪ ಖರ್ಚು ಮಾಡಿ ಇಪ್ಪತ್ತೈದು ಪ್ರತಿಶತ ಖರ್ಚು ಮಾಡಿ ಎಪ್ಪತ್ತೈದು ಪ್ರತಿಶತ ಹಣವನ್ನು ಗಳಿಸೋದಾದ್ರೆ ನಿಮಗೆ ಖರ್ಚು ಮಾಡ್ಲಿಕ್ಕೆ ಏನು ಸಮಸ್ಯೆ ಆಗೋದಿಲ್ಲ. ಆ ರೀತಿಯಾಗಿ ವ್ಯವಹಾರಗಳು ಕೈಗೂಡ್ತವೆ, ಚೆನ್ನಾಗಾಗತ್ತೆ. ಇದನ್ನು ನೀವು ಬಳಕೆ ಮಾಡಿ ನೋಡಿ. ಹಾಗೆ ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು ದೇಹಕ್ಕೆ ಹಚ್ಚೋದು, ತಲೆಗೆ ಹಚ್ಚೋದು.
Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಹಸ್ತ ಸಾಮುದ್ರಿಕ, ಅಂಗ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಶಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.